Hi guys, today I'm going to teach you a basic lesson of Kannada. ಗಳು ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳು ಸ್ವರಗಳು ಎನ್ನುವರು. ಉದಾಹರಣೆ: ಅ, ಆ, ಇ, ಈ, ಉ, ಊ, ಋ, A, A, I, O, ಓ, ಔ. 13 ಸ್ವರಗಳು. ಸ್ವರಗಳಲ್ಲಿ ಮೂರು ಪ್ರಕಾರಗಳಿವೆ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಹ್ರಸ್ವ ಸ್ವರ ಎನ್ನುವರು. ಉದಾಹರಣೆಗೆ ಅ, ಇ, ಉ, ಋ, ಎ, ಓ. ಒಟ್ಟು ಆರು ಹ್ರಸ್ವ ಸ್ವರಗಳು. ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ದೀರ್ಘ ಸ್ವರ ಎನ್ನುವರು. ಉದಾಹರಣೆ ಆ, ಇ, ಉ, ಎ, I, O, ಔ. ಒಟ್ಟು ಏಳು ದೀರ್ಘ ಸ್ವರಗಳು. ಪ್ಲುತಸ್ವರ: ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಪ್ಲುತಸ್ವರ ಎನ್ನುವರು. ಉದಾಹರಣೆ: ಓ ದೇವರೇ. Guys, I'll stop here. I'll continue tomorrow. Bye guys.